ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಿಮಗೆ ಗೊತ್ತಿರುವ ಹಾಗೆ ಈಗ ಸಂಕಷ್ಟ ಚತುರ್ಥಿಯು ಬಂದಿದೆ. ಸೊ ನಾನು ಈ ಒಂದು ಪೂಜೆಯ ಬಗ್ಗೆ ಈಗಾಗಲೇ ನಿಮಗೆ ಸಂಪೂರ್ಣವಾಗಿ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇಂದು ನಾನು ನಿಮಗೆ ಅಕಸ್ಮಾತ್ ಆಗಿ ಚಂದ್ರ ಕಾಣಿಸದೆ ಹೋದರೆ ಅದಕ್ಕೆ ಪರಿಹಾರವೇನು, ಯಾವ ರೀತಿ ನಾವು ಪೂಜೆಯನ್ನು ಮಾಡ್ಕೋಬೇಕು, ಹಾಗೆಯೇ ನಮಗೆ ಗೊತ್ತಿಲ್ಲದೇ ನಾವು ಕೆಲವೊಂದು ತಪ್ಪುಗಳನ್ನು ಸಹ ಮಾಡ್ತಾ ಇರ್ತೇವೆ. ಅದು ಯಾವ ತಪ್ಪುಗಳು, ಯಾವ ರೀತಿ ನಾವು ಬದಲಾವಣೆಗಳನ್ನು ಮಾಡ್ಕೋಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇನೆ.
ಈ ಆಷಾಢ ಮಾಸದಲ್ಲಿ ಬಂದಿರುವಂಥ ಸಂಕಷ್ಟಹರ ಚತುರ್ಥಿಗೆ ಗಜಾನನ ಸಂಕಷ್ಟಹರ ಚತುರ್ಥಿ ಅಂತೇಳಿ ಕರೀತಾರೆ. ಆಷ ಆಷಾಢ ಮಾಸ ಕೃಷ್ಣ ಪಕ್ಷ ಚತುರ್ಥಿ ತಿಥಿಯು ನಮಗೆ ಇಪ್ಪತ್ತ ನಾಲ್ಕನೇ ತಾರೀಕು ಬುಧವಾರ ಬೆಳಿಗ್ಗೆ ಏಳು ಗಂಟೆ ಮೂವತ್ತ ಒಂದು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ತೈದನೇ ತಾರೀಕು ಗುರುವಾರ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಆದರೆ ನಾವು ಸಂಕಷ್ಟ ಚತುರ್ಥಿಯಲ್ಲಿ ಚಂದ್ರೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಬುಧವಾರ ಆಗಿರ್ತದೆ. ಹಾಗೆ ಚಂದ್ರೋದಯದ ಸಮಯ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಇರ್ತದೆ. ಹಾಗೆಯೇ ಈಗ ನಮಗೆ ಮಳೆಗಾಲವೂ ಕೂಡ ಇರೋದ್ರಿಂದ
ಅಂದರೆ ನೀವು ತಕ್ಷಣ ಚಂದ್ರ ಕಾಣಿಸೋದಿಲ್ಲ ಅಂತೇಳಿ ನೀವು ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಚಂದ್ರ ಒಂದು ಕಾಣಿಸೋವರೆಗೂ ಒಂದು ಸ್ವಲ್ಪ ಮಟ್ಟಿಗಾದರೂ ನೀವು ತಡೆದು ನಂತರದಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದು ಯಾವ ರೀತಿ ಅಂತಂದರೆ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಳ್ಳಿ. ಅಕ್ಕಿಯಲ್ಲಿ ನೀವು ಚಂದ್ರನ ಬಿಂಬವನ್ನು ಬರೆಯಬೇಕಾಗುತ್ತದೆ. ಹಾಗೆ ಪಕ್ಕದಲ್ಲಿ ಒಂದು ಕಳಸದಲ್ಲಿ ಇರುವಂಥದ್ದು ಪುಟ್ಟದಾದ ಒಂದು ಕಳಸ ತೆಗೆದುಕೊಳ್ಳಿ, ಇಲ್ಲ ಅಂತಂದರೆ ಒಂದು ಲೋಟವನ್ನೇ ತೆಗೆದುಕೊಳ್ಳಿ, ಪರವಾಗಿಲ್ಲ. ಅದರಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ನೀರು ಮತ್ತು ಹಸಿ ಹಾಲನ್ನು ಹಾಕೋಬೇಕು. ಹಾಗೆ ಸ್ವಲ್ಪ ಮಟ್ಟಿಗೆ ಗರಿಕೆಯನ್ನು ಹಾಕ್ಕೊಳ್ಳಿ. ಇದಿಷ್ಟೇ ನೀವು ಹಾಕಬೇಕಾಗಿರೋದು. ಸ್ವಲ್ಪ ಅಕ್ಷತೆ ಸಿದ್ಧತೆ ಮಾಡಿ ಇಟ್ಕೊಂಡು ನೀವು ಮೊದಲು ನಾವು ಏನು ಒಂದು ಅಕ್ಕಿಯ ಮೇಲೆ ನಾವು ಒಂದು ಚಂದ್ರನ ಬಿಂಬವನ್ನು ಬರ್ತಿರ್ತೇವೋ ಅದ್ರ ಮೇಲೆ ನಾವು ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕ್ಬಿಟ್ಬಿಟ್ಟು ಊದ್ಬತ್ತಿಯನ್ನು ಬೆಳಗಿ ನೀವು ಗಣೇಶನಿಗೆ ಯಾವ ರೀತಿ ನಮಸ್ಕಾರ ಮಾಡ್ಕೊಳ್ತೀರೋ ಅದೇ ರೀತಿನೇ ನೀವು ಈ ಚಂದ್ರನ ಬಿಂಬಕ್ಕೂ ಕೂಡ ನೀವು ಇದನ್ನ ನಾವು ಅಂದರೆ ನಾವು ಹೊರಗಡೆ ಹೋಗಿ ನಾವು ಚಂದ್ರನ ನೋಡ್ಕೊಂಡೆ ಮಾಡ್ತಾ ಇದ್ದೀವಿ ಅಂತೇಳಿ ನೀವು ಅಂದ್ಕೊಂಡು ನೀವು ಆ ಚಂದ್ರನ ಬಿಂಬಕ್ಕೆ ನೀವು ನಮಸ್ಕಾರ ಮಾಡಿಕೊಂಡು ನಿಮ್ಮ ಕೋರಿಕೆ ಏನಿದೆ ನೀವು ಅದನ್ನು ಕೇಳಿಕೊಂಡು ಊದ್ಬತ್ತಿ ಬೆಳಗ್ಗೆ ಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ನೀವು ಅದೇನು ನೀವು ಹಾರ್ಗೆ ಬಿಡೋದಕ್ಕೆ ಅಂತೇಳಿ ಒಂದು ಕಳಸ ರೆಡಿ ಮಾಡಿ ಇಟ್ಕೊಂಡಿರ್ತೀರೋ ಅದನ್ನು ನೀವು ಹೊರಗೆ ತೆಗೆದುಕೊಂಡು ಹೋಗಿ ನಾನು ಒಂದು ಮಂತ್ರವನ್ನು ನಿಮಗೆ ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ. ಆ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ನಿಧಾನವಾಗಿ ಹಾರ್ಗ್ಯವನ್ನು ಬಿಡಿ. ಆ ಒಂದು ಬೀಳುವಂಥ ನೀರು ಏನಿರುತ್ತೋ ಅದು ನಿಮ್ಮ ಕಾಲ್ಮಿಗೆ ಟಚ್ ಆಗಬಾರ್ದು. ಸೊ ನೀವು ಆದಷ್ಟು ಒಂದು ಗಿಡಗಳ ಮೇಲೆ ಬಿಡುವುದು ಒಳ್ಳೆಯದು, ಇಲ್ಲ ಅಂತಂದರೆ ಟೆರಸ್ ಮೇಲೆ ಬಿಡಬೇಕಾಗುತ್ತದೆ. ಚಂದ್ರ ಕಾಣಿಸುವ ದಿಕ್ಕನ್ನು ನೋಡಿಕೊಂಡು ಚಂದ್ರನಿಗೆ ನಿಧಾನವಾಗಿ ಚಂದ್ರನ ಮಂತ್ರವನ್ನು ಹೇಳ್ಕೊಂಡು ಆರ್ಘ್ಯವನ್ನು ಬಿಟ್ಟು ನಂತರದಲ್ಲಿ ನೀವು ಮನೆ ಒಳಗೆ ಬಂದು ಮತ್ತೊಮ್ಮೆ ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಮಂಗಳಾರತಿಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಪ್ರಸಾದವನ್ನು ಸೇವನೆ ಮಾಡಬೇಕಾಗುತ್ತದೆ. ಇದಿಷ್ಟು ನೀವು ಚಂದ್ರ ಕಾಣಿಸದೆ ಹೋದಾಗ ನೀವು ಪರಿಹಾರ ಮಾಡ್ಕೋಬೇಕಾದಂಥದ್ದು. ಚಂದ್ರ ಕಾಣಿಸಿದ್ರೆ ನೀವು ಮನೆಯಲ್ಲಿ ಮಾಡಬೇಕು ಅಂತೇನಿಲ್ಲ, ಪ್ರತಿಯೊಂದನ್ನು ಕೂಡ ನೀವು ಹೊರಗೆ ಹೋಗಿ ಚಂದ್ರನ ನೋಡಿಕೊಂಡು ನೀವು ಈ ಒಂದು ಪದ್ಧತಿಯನ್ನು ನೀವು ಅನುಕರಣೆ ಮಾಡಬೇಕಾಗುತ್ತದೆ.
ನೋಡಿ, ಸಂಕಷ್ಟ ಚತುರ್ಥಿಯನ್ನು ಎಲ್ಲರೂ ಆಚರಣೆ ಮಾಡಿರ್ತೀರಿ, ಆದ್ರೆ ಕೆಲವೊಬ್ರು ಆಚರಣೆ ಮಾಡಿರೋದಿಲ್ಲ. ಆದ್ರೂ ಕೂಡ ಈ ಸಂಕಷ್ಟ ಚತುರ್ಥಿ ದಿವಸ ನೀವು ಆಚರಣೆ ಮಾಡ್ಲಿ ಅಥವಾ ಬಿಡ್ಲಿ, ನೀವು ಆದ್ರೂ ಕೂಡ ಒಂದು ಬ್ರಹ್ಮಚಾರ್ಯ ಪಾಲನೆ ಮಾಡ್ಲೇಬೇಕಾಗುತ್ತದೆ. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಹಾಗೇನೆ ನಂತರದಲ್ಲಿ ನಾವು ಯಾವುದೇ ಒಂದು ಪೂಜೆಯನ್ನು ಮಾಡ್ಲಿ, ನಾವು ತುಳಸಿಯನ್ನು ಬಳಸ್ತೇವೆ. ತುಳಸಿ ಇಲ್ಲದೆ ನಮಗೆ ಪೂಜೆಯನ್ನು ನಾವು ಕಂಪ್ಲೀಟ್ ಮಾಡೋದಿಲ್ಲ. ಅದರಲ್ಲೂ ವಿಶೇಷವಾಗಿ ವಿಷ್ಣು ಪೂಜೆಗಂತೂ ನಮಗೆ ತುಳಸಿ ಬೇಕೇ ಬೇಕಾಗುತ್ತದೆ. ಆದ್ರೆ ಗಣೇಶನಿಗೆ ನಾವು ತುಳಸಿಯನ್ನು ಅರ್ಪಿಸೋದಕ್ಕೆ ಹೋಗ್ಬಾರ್ದು. ತುಳಸಿ ಬಳಕೆಯನ್ನು ನಾವು ಮಾಡಿದ್ದೇ ಆದಲ್ಲಿ ನಮಗೆ ಏನಾಗುತ್ತೆ ಅಂತಂದ್ರೆ ಅದು ಸ್ವಲ್ಪ ಮಟ್ಟಿಗೆ ನಮಗೆ ತೊಂದರೆಗಳು ಆಗುವ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಅದರ ನಂತರದಲ್ಲಿ ನೋಡಿ, ಅವತ್ತಿನ ದಿವಸ ನೀವು ಸಂಕಷ್ಟ ಚತುರ್ಥಿ ಆಚರಣೆ ಮಾಡ್ಲಿ ಅಥವಾ ಬಿಡ್ಲಿ, ಮಾಂಸಾಹಾರ ಅಥವಾ ಮದ್ಯಪಾನವನ್ನು ಸಹ ಮಾಡಬಾರ್ದು. ಹಾಗೇನೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಸೇವನೆ ಮಾಡಬಾರ್ದು. ಅಟ್ಲೀಸ್ಟ್ ನೀವು ಪೂಜೆ ಮಾಡುವಂಥವ್ರಾದ್ರೂ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಮಾಡೋದಕ್ಕೆ ಹೋಗಬಾರ್ದು. ಅದು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತದೆ. ಆ ತಪ್ಪುಗಳು ಮಾಡಿದ್ದೇ ಆದಲ್ಲಿ ನಮ್ಮ ಮನಸ್ಸು ಕೂಡ ಚಂಚಲಿತಗೊಳ್ಳುತ್ತದೆ. ಹಾಗೆ ನಮ್ಮಲ್ಲಿ ಒಂದು ಮಾನಸಿಕ ಭಾವನೆಗಳ ಬದಲಾವಣೆಗೆ ಕಾರಣವಾಗ್ತಾ ಹೋಗುತ್ತದೆ. ಅವತ್ತಿನ ದಿವಸ ನಾವು ತುಂಬಾ ಶಾಂತಿಯಿಂದ ಭಗವಂತನ ಆರಾಧನೆ ಮಾಡಬೇಕಾಗುತ್ತದೆ. ಹಾಗಾಗಿ ನಾವು ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಮಾಡಬಾರ್ದು, ಮಾಂಸಾಹಾರ ಸೇವನೆ ಮಾಡಬಾರ್ದು, ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕಾಗುತ್ತದೆ. ನೋಡಿ, ನಿಮ್ಮ ಜೀವನದಲ್ಲಿ ಎಂಥ ಒಂದು ಕಷ್ಟಗಳಿದ್ರೂ ಕೂಡ ಅವತ್ತಿನ ದಿವಸ ನೀವು ಆದಷ್ಟು ಪ್ರತಿ ಒಂದು ಸಂಕಷ್ಟ ಚತುರ್ಥಿಯಲ್ಲಿ ಗಂಡ ಹೆಂಡತಿ ಇಬ್ಬರೂ ಸೇರ್ಕೊಂಡು ನೀವು ಒಂದು ಈ ಒಂದು ಸಂಕಷ್ಟ ಚತುರ್ಥಿನ ಆಚರಣೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ವಿಘ್ನಗಳಿದ್ರೂ ಕೂಡ ಅದನ್ನು ನೀವು ಪರಿಹಾರ ಮಾಡ್ಕೋಬಹುದು. ಹಾಗೆಯೇ ಈ ಒಂದು ಸಂಕಷ್ಟ ಚತುರ್ಥಿ ದಿವಸ ನೀವು ಬೆಳಗ್ಗೆನೆ ಉಪವಾಸ ಇರ್ತೀವಿ ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಪೂಜೆನ ಪ್ರಾರಂಭ ಮಾಡಿರ್ತೀರಿ. ಆದರೆ ಅದರ ನಂತರದಲ್ಲಿ ನೀವು ಏನನ್ನಾದ್ರೂ ತಿನ್ನುವುದನ್ನು ತಪ್ಪು ಮಾಡಿದಲ್ಲಿ ಅದರಲ್ಲಿ ನಿಮಗೆ ಕಷ್ಟಗಳು ಹೆಚ್ಚಾಗ್ತಾ ಹೋಗ್ಬೋದು. ನಿಮ್ಗೆ ಹಸುವು ತಡೆಯೋದಕ್ಕೆ ಆಗ್ತಾ ಇಲ್ಲ ಅಂತ ಅನ್ನುವಂಥವರು ಆದಷ್ಟು ಹಾಲು, ಹಣ್ಣು ಈ ರೀತಿಯಾಗಿ ತೆಗೆದುಕೊಳ್ಳಿ. ಆಮೇಲೆ ಕಾಫಿ ಟೀ ಕುಡಿಬೋದು ಅಂತ ಕೇಳ್ತಾ ಇರ್ತೀರಿ, ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಅದು ತಪ್ಪಾಗುತ್ತೆ. ಹಾಗಾಗಿ ಅದಕ್ಕಿಂತ ಬದಲಾಗಿ ನೀವು ಹಾಲನ್ನು ತೆಗೆದುಕೊಂಡಾಗ ಹೊಟ್ಟೆ ಕೂಡ ತಂಪಾಗಿರುತ್ತೆ, ನಿಮ್ಗೆ ಯಾವುದೇ ರೀತಿಯ ಒಂದು ಆರೋಗ್ಯದ ಸಮಸ್ಯೆ ಬರೋದಿಲ್ಲ. ಹಾಗಾಗಿ ಹೆಚ್ಚಿನ ಮಟ್ಟದಲ್ಲಿ ನೀವು ಹಾಲನ್ನು ತೆಗೆದುಕೋಬೋದು. ಹಾಲು, ಹಣ್ಣು, ಜ್ಯೂಸ್ ಈ ರೀತಿಯಾಗಿ ನೀವು ತೆಗೆದುಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗಾಗಲೇ ನಾನು ನಿಮಗೆ ತುಂಬ ಸರಳವಾಗಿ ಸಂಕಷ್ಟ ಚತುರ್ಥಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಇವತ್ತು ಕೂಡ ನಿಮಗೆ ಈಗ ಮಳೆ ಬೇರೆ ಬರ್ತಾ ಇದೆ, ಸ್ವಲ್ಪ ಮೋಡ ಮುಚ್ಕೊಂಡಿರುತ್ತೆ, ಒಂದು ಕೆಲವೊಮ್ಮೆ ಚಂದ್ರ ಕಾಣಿಸೋದಿಲ್ಲ. ಹಾಗಾಗಿ ಅದಕ್ಕೆ ಪರಿಹಾರವೇನು ಅಂತೇಳಿ ತುಂಬ ಸರಿ ಕೇಳ್ತಾ ಇದ್ರಿ. ಸೊ ಇವತ್ತು ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಹಾಗೇನೆ ಒಂದು ಕೆಲವೊಂದು ತಪ್ಪುಗಳು ನಮಗೆ ಗೊತ್ತಿಲ್ಲದೇ ಆಗ್ತಾ ಇರುತ್ತೆ. ನಾವು ಮಾಡದೆ ಹೋದ್ರೂ ಕೂಡ ಮನೆಯಲ್ಲಿ ಕೆಲವೊಬ್ರು ಆ ರೀತಿ ತಪ್ಪುಗಳು ಅವರಿಂದ ಆಗೋಗ್ಬಿಟ್ಟಿರುತ್ತೆ. ಅವಾಗ ನಮಗೂ ಮನಸ್ಸಿಗೆ ಬೇಸರ ಆಗ್ತಾ ಇರುತ್ತೆ. ಅದನ್ನೆಲ್ಲ ನೀವು ತಲೆಗೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನೀವು ಕಟ್ಟುನಿಟ್ಟಾಗಿ ನೀವು ವ್ರತವನ್ನು ಆಚರಣೆ ಮಾಡಿ ಎಲ್ಲ ರೀತಿಯಲ್ಲೂ ಒಳ್ಳೇದಾಗ್ತಾ ಹೋಗುತ್ತದೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.